Jai Anjaneya. Welcome to Mahabala Studio. Nandagokula Kannada ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಮಾಧವ್ ಪ್ರಿಯಾ ರಿಸೆಪ್ಷನ್ ನಡೀತಿರುತ್ತೆ. ಹೇಗಾದರೂ ಮದುವೆ ಸ್ಟಾಪ್ ಮಾಡಿಸ್ಬೇಕು ಅಂತ ಸುಕನ್ಯಾ ಚೌಲ್ಟ್ರಿಗೆ ಹೊರಡ್ತಾಳೆ. ಸುಕನ್ಯಾ ಮಾಧವ್ಗೆ ಫೋನ್ ಮಾಡ್ತಾನೆ ಇರ್ತಾಳೆ. ವಲ್ಲಭ ಫೋನ್ ಕಟ್ ಮಾಡ್ತಾನೆ ಇರ್ತಾನೆ. ಯಾಕೆ ಇಷ್ಟೊಂದು ಫೋನ್ ಬರ್ತಿದೆ ಅಂತ ಮಾಧವ್ ಥಿಂಕ್ ಮಾಡ್ತಿರ್ತಾನೆ. ಕೇಶವ್ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ತಾನೆ. ಎಲ್ಲರೂ ಜಾಯ್ನ್ ಆಗ್ತಾರೆ. ಎಲ್ಲ ಆದ್ಮೇಲೆ ಚೇರ್ ಮೇಲೆ ಕೂತ್ಕೊಂಡು ಫೋಟೋ ತೆಗ್ಸೋಣ ಅಂತ ಮೀನಾ ಕೇಶವ್ನ ಕೇಳ್ತಾಳೆ. ವೀಣಾಗೆ ಫೋನ್ ಕೊಟ್ಟು ಫೋಟೋ ಕ್ಯಾಪ್ಚರ್ ಮಾಡಿ ಅಂತ ಮೀನಾ ಹೇಳ್ತಾಳೆ. ಫೋಟೋ ಚೆನ್ನಾಗಿ ಬಂದಿದೆ, ನೀವು ಇದೇ ತರ ಗ್ರ್ಯಾಂಡ್ ಆಗಿ ಮದ್ವೆ ಆಗಿದ್ದಿದ್ರೆ ಫೋಟೋಸ್ ಇರೋದು ಅಂತ ಟಾಂಟ್ ಮಾಡ್ತಾಳೆ ವೀಣಾ. ಮೀನಾ ಕೇಶವ್ಗೆ ಬೇಜಾರಾಗುತ್ತೆ. ಈ ತರ ಯಾರಾದರೂ ಹೇಳ್ತಾರೆ ಅಂತಾನೆ ಫೋಟೋ ತೆಗ್ಸೋದ್ ಬೇಡ ಅಂತ ಹೇಳಿದ್ದು ಅಂತ ಕೇಶವ್ ಹೇಳ್ತಿರ್ತಾನೆ. ಅಷ್ಟರಲ್ಲಿ ನಂದ ಬಂದು ಫೋಟೋ ತೆಗ್ಸಿದ್ ಒಳ್ಳೇದಾಯ್ತು, ಚೆನ್ನಾಗಿದೆ ಫೋಟೋ ಅಂತ ಹೇಳಿದ್ ಕೇಳಿ ಮೀನಾಗೆ ಖುಷಿಯಾಗುತ್ತೆ. ಏನಿಷ್ಟು ಸಿಂಪಲ್ ಆಗಿ ರೆಡಿ ಮಾಡಿದ್ದೀರಾ, ಗೋಲ್ಡ್ ಹಾಕಿಲ್ವಲ್ಲ ಪ್ರಿಯಾಗೆ ಅಂತ ಧನ್ಯ ವೀಣಾನ ಕೇಳ್ತಾಳೆ. ಮದ್ವೆಗೆ ಹಾಕೋದು ಅಂತ ವೀಣಾ ಮ್ಯಾನೇಜ್ ಮಾಡ್ತಾಳೆ. ಇವಾಗ ಗೋಲ್ಡ್ ಹಾಕೊಂಡ್ ಬಾ, ಗೋಲ್ಡ್ ಡಿಸೈನ್ ಹೇಗಿದೆ, ಎಷ್ಟು ಗ್ರಾಮ್ ಇದೆ ಅಂತ ನೋಡ್ತೀವಿ ಅಂತ ಧನ್ಯ ಹೇಳ್ದಾಗ ಸಖತ್ ಟಯರ್ಡ್ ಆಗಿದೆ ಅಂತ ಪ್ರಿಯಾ ಡ್ರಾಮಾ ಮಾಡ್ತಾಳೆ. ಬಟ್ ಧನ್ಯ ಫೋರ್ಸ್ ಮಾಡಿದಾಗ ಹೆದ್ರುಕೊಂಡ್ ಬಿದ್ದೋಗ್ತಾಳೆ ಪ್ರಿಯಾ. ಗೋಲ್ಡ್ ನೋಡಕ್ಕೆ ಏನ್ ಅರ್ಜೆಂಟ್ ಇಲ್ಲ, ಸುಮ್ನಿರು ಅಂತ ನಂದ ಹೇಳ್ತಾರೆ. ವೀಣಾ ಹಾಗೆ ಮ್ಯಾನೇಜ್ ಮಾಡಿ ಪ್ರಿಯಾನ ಕರ್ಕೊಂಡು ಹೋಗ್ತಾಳೆ. ವೀಣಾ ಪ್ರಿಯಾ ಆಡೋದ್ ನೋಡಿ ಮೀನಾ, ಅಮೂಲ್ಯ, ಧನ್ಯಗೆ ಡೌಟ್ ಸ್ಟಾರ್ಟ್ ಆಗುತ್ತೆ. ನಾಳೆ ಫಂಕ್ಷನ್ ನಡೆಯುವಾಗ ಹಾಕಿರೋದು ರೋಲ್ಡ್ ಗೋಲ್ಡ್ ಅಂತ ಗೊತ್ತಾದ್ರೆ ಏನ್ ಮಾಡೋದು ಅಂತ ಪ್ರಿಯಾ ವೀಣಾನ ಕೇಳ್ತಾಳೆ. ಎಲ್ರು ಬ್ಯುಸಿಯಲ್ಲಿರ್ತಾರೆ, ಗೊತ್ತಾಗಲ್ಲ ಅಂತ ವೀಣಾ ಸಮಾಧಾನ ಮಾಡ್ತಾಳೆ. ಈ ಮದ್ವೆ ನಡೆಯುತ್ತಾ ಸ್ಟಾಪ್ ಆಗುತ್ತಾ ಅಂತ ಕಮೆಂಟ್ ಮಾಡಿ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.